ಎಲ್ರಿಗೂ ಗೊತ್ತಿದ್ದದೆ. ಇದ್ರ ಬಗ್ಗೆ ಇದನ್ನು ಈ ಬ್ರಹ್ಮಾವರದಲ್ಲಿ ನಾವು ಒಂದು ಮಾಡಲಿಕ್ಕೋಸ್ಕರ, 27ನೇ ತಾರೀಕು ಮಾಡಲಿಕ್ಕೋಸ್ಕರ ಒಂದು ಈ ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜಿಸಿದ್ದೇವೆ. ಎಲ್ಲ ಪತ್ರಕರ್ತ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತ. ಈಗ ಆಳ್ವಾಸ್ ನುಡಿಸಿರಿ ಘಟಕ ನಾನು ಹೇಳಿದಂತೆ ಯಾವ ರೀತಿಯಲ್ಲಿ ಅವರು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾರೆ. ಸುಮಾರು ಒಂದು 500 ವಿದ್ಯಾರ್ಥಿಗಳು ನಿರಂತರ 3 ಗಂಟೆಗಳ ಕಾಲ ಒಂದು ಪ್ರದರ್ಶನವನ್ನು ನೀಡ್ತಾರೆ. ಅದು ಪ್ರತಿ ವರ್ಷ ವಿದ್ಯಾರ್ಥಿಗಳು ಚೇಂಜ್ ಆದರೂ ಕೂಡ ಹೊಸ ಕಲಾವಿದರನ್ನು ಹುಟ್ಟು ಹಾಕುವಂಥ ಒಂದು ಸಂಸ್ಥೆ ಅದು ಅವರು ಮಾಡ್ತಾ ಇದ್ದಾರೆ. ಸೊ ಈ ನಾವು ಆಳ್ವಾಸ್ ನುಡಿಸಿರಿ ಬ್ರಹ್ಮಾವರ ಘಟಕದ ಆಶ್ರಯದಲ್ಲಿ ನಾವಿದು ಮೂರನೇ ಬಾರಿ ಕಾರ್ಯಕ್ರಮವನ್ನು ಮಾಡುವಂಥದ್ದು. ಸೊ ಮತ್ತು ಬ್ರಹ್ಮಾವರ ಫೌಂಡೇಶನ್ ಇದರ ಸಹಯೋಗದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಜೊತೆ ಆಳ್ವಾಸ್ ಸಂಸ್ಥೆಯ ಪ್ರಸಾದ್ ಶೆಟ್ಟಿಯವರಿದ್ದಾರೆ, ದಯಾನಂದ್ ಶೆಟ್ಟಿಯವರಿದ್ದಾರೆ, ಮಡಮಕ್ಕಿ ಶಶಿಧರ್ ಶೆಟ್ಟರಿದ್ದಾರೆ, ಹಾಗೆ ರಘುಪತಿಯವರಿದ್ದಾರೆ, ಗಣೇಶ್ ಶ್ರೀಯಾನ್, ಮತ್ತು ಇವರು ಅಲ್ವಾರಿಸ್ ಡಿಸಿಲ್ವಾ, ಅಶೋಕ್ ಪೂಜಾರಿ, ಹಾಗೆ ವಸಂತ ಶೆಟ್ಟಿ ಎಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು 27ನೇ ತಾರೀಕು ಮಾಡುವಂಥ ಈ ಕಾರ್ಯಕ್ರಮಕ್ಕೆ ನಾವು ಡಾಕ್ಟರ್ ಬಿ.ಬಿ. ಶೆಟ್ಟಿ, ನಿಮ್ಗೆ ಗೊತ್ತಿರ್ಬೋದು, ಮಾಜಿ ಶಾಸಕರು, ಕೀರ್ತಿಶೇಷ ಡಾಕ್ಟರ್ ಬಿ.ಬಿ. ಶೆಟ್ಟಿಯವರ ಹೆಸರಿನಲ್ಲಿ ಒಂದು ವೇದಿಕೆಯನ್ನು ರಚಿಸಿ ನಾವಲ್ಲಿ ಈ ಕಾರ್ಯಕ್ರಮವನ್ನು ಗಾಂಧಿ ಮೈದಾನದಲ್ಲಿ ಸರಿಯಾಗಿ 6:15ಕ್ಕೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇವೆ. ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಹರಿರಾಮ್ ಶಂಕರ್ ಉದ್ಘಾಟಿಸ್ತಾರೆ. ಡಾಕ್ಟರ್ ಮೋಹನ್ ಆಳ್ವಾರವರು ಇದರ ಈ ಒಂದು ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅಂತೆಯೇ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು, ಬೆಂಗಳೂರು ಕುಂದಾಪುರ ಕನ್ನಡ ಪ್ರತಿಷ್ಠಾನದ, ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿದೆ, ಬಟ್ ಕನ್ನಡ ಅಂತ ಮಾಡ್ಕೊಳ್ಳಿ ದಯವಿಟ್ಟು, ಪ್ರತಿಷ್ಠಾನದ ಉದಯ ಹೆಗ್ಡೆ, ಖ್ಯಾತ ಸಾಹಿತಿ ಹಾಗೂ ಚಿಂತಕರಾದ ಡಾಕ್ಟರ್ ನಿಕೇತನ, ಜನತಾ ಫಿಶ್ ಮೀಲ್ಸ್ ಹಾಗೂ ಆಯಿಲ್ ಪ್ರಾಡಕ್ಟ್ಸ್ ಮಾಲಕರಾದ ಆನಂದ್ ಸಿ ಕುಂದರ್, ಆರೂರು ತಿಮ್ಮಪ್ಪ ಶೆಟ್ಟಿ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಇದರಲ್ಲಿ ಸಮಾಜದ ನಮ್ಮ ಬ್ರಹ್ಮಾವರದ ಕೆಲವೊಂದು ಪ್ರಮುಖರು ಈ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಗೌರವ ಉಪಸ್ಥಿತರನ್ನಾಗಿ ಅವರನ್ನು ನಾವು ಆಹ್ವಾನಿಸಿದ್ದೇವೆ. ಮತ್ತು ಈ ಕಾರ್ಯಕ್ರಮವನ್ನು ನಾವು ಯಕ್ಷಗಾನದ ಧ್ರುವತಾರೆ ದಿವಂಗತ ಕಾಳಿಂಗ ನಾವಡ ಇವರಿಗೆ ನಾವು ಅರ್ಪಿಸಲಿದ್ದೇವೆ. ಈ ಗೌರವ ಉಪಸ್ಥಿತಿಯಲ್ಲಿ ಒಂದು ನಾವು ಬರ್ಕೊಂಡ್ರೆ ಉತ್ತಮ, ಇದರಲ್ಲಿ ಪ್ರೆಸ್ ನೋಟ್ನಲ್ಲಿ ನಾವು ಹಾಕಿಲ್ಲ. ಗೌರವ ಉಪಸ್ಥಿತಿಯಲ್ಲಿ ಒಂದು ಶ್ರೀ ಅಶೋಕ್ ಭಟ್, ಬಾರ್ಕೂರು ಶಾಂತರಾಮ್ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಭುಜಂಗ ಶೆಟ್ಟಿ, ಮಾಜಿ ಇವರು ಶಂಕರ್ ಪೂಜಾರಿ, ರಾಷ್ಟ್ರೀಯ ಉಪಾಧ್ಯಕ್ಷರು ಬಿಲ್ಲವ ಮಹಾಮಂಡಲ, ಎಚ್ ಸುದರ್ಶನ ಹೆಗಡೆ ಬಂಟರ ಸಂಘದ ಅಧ್ಯಕ್ಷರು, ಗೋಕುಲ್ದಾಸ್ ಬಾರ್ಕೂರು, ಹಾಗೆ ಎಚ್ ನಿತ್ಯಾನಂದ ಶೆಟ್ಟಿ ಅಜಪುರ ಸಂಘದ ಅಧ್ಯಕ್ಷರು, Prakash Chandra Shetty chairman and managing trustee GM education, Chandrashekhar Nair Rotary ಅಧ್ಯಕ್ಷರು, ಸುದೇಶ್ ಹೆಗಡೆ ಲಯನ್ಸ್ ಅಧ್ಯಕ್ಷರು ಮತ್ತು ರೆವರೆಂಡ್ ಫಾದರ್ ಡೇವಿಡ್ ಕ್ರಾಸ್ತಾ ಇವರುಗಳು ಭಾಗವಹಿಸಲಿದ್ದಾರೆ. ಸೊ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಸಾಧಾರಣ ಒಂದು 500 ವಿದ್ಯಾರ್ಥಿ ಕಲಾವಿದರಿಂದ ಭಾರತೀಯ ಕಲಾ ಪ್ರಾಕಾರಗಳಾದ ಯೋಗ ದೀಪಿಕಾ, ಶಾಸ್ತ್ರೀಯ ನೃತ್ಯ, ಅಷ್ಟಲಕ್ಷ್ಮಿ, ಬಡಗತಿಟ್ಟು ಯಕ್ಷಗಾನ, ಶಂಕರಾರ್ಧ ಶರೀರಿಣಿ ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಅವರು ಪ್ರಾರಂಭಿಸ್ತಾರೆ. ಸಾಧಾರಣ ಕಾರ್ಯಕ್ರಮದ ಆರಂಭದಲ್ಲಿ ಆಳ್ವಾಸ್ ವಿದ್ಯಾರ್ಥಿಗಳಿಂದ ಸಿಂಗಾರಿ ಮೇಳ ಫ್ಯೂಷನ್ಸ್ ಕೂಡ ಅದು ನಡೀತದೆ. ಅಂತ್ಯದಲ್ಲಿ ನಡೆಯುವ ಬೊಂಬೆ ವಿನೋದಾವಳಿ ಇದು ಬಹಳ ಪ್ರಮುಖ ಆಕರ್ಷಣೀಯ ಆಗಿರ್ತದೆ. ಸೊ ಎಲ್ಲರಿಗೂ ಉಚಿತ ಪ್ರವೇಶವಿದೆ. ಅದಕ್ಕೆ ಮತ್ತು ಇದು 10,000 ಜನ ಬಂದ್ರೂ ನಾವು ಅದಕ್ಕೆ ಅಕೊಮಡೇಟ್ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಸೊ ಅದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ನಮ್ಮ ಆಳ್ವಾಸ್ ಸಂಸ್ಥೆಯವರೇ ನೀಡ್ತಾರೆ.
ಜನವರಿ 27ರಂದು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಬ್ರಹ್ಮಾವರ ಆಳ್ವಾಸ್ ನುಡಿಸಿರಿ ವಿರಾಸತ್ ಘಟಕ ಮತ್ತು ಬ್ರಹ್ಮಾವರ ಫೌಂಡೇಶನ್ನ ಸಹಯೋಗದಲ್ಲಿ ನಡೀತಾ ಇದೆ. ಸೊ ಈ ಕಾರ್ಯಕ್ರಮ ಇಲ್ಲಿ ಮೂರನೇ ಬಾರಿ, ಈಗ ಸರ್ ಹೇಳಿದ ಹಾಗೆ ಮೂರನೇ ಬಾರಿ ಬ್ರಹ್ಮಾವರದಲ್ಲಿ ನಡೀತಾ ಇರುವಂಥದ್ದು. 4-5 ವರ್ಷಗಳ ಹಿಂದೆ ಸೇಮ್ ಗಾಂಧಿ ಮೈದಾನದಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಬಾರಿಯ ಕಾರ್ಯಕ್ರಮ ಅಂದರೆ ಕೆಲವರು ಆಳ್ವಾಸ್ ಕಾರ್ಯಕ್ರಮವನ್ನು ಅಕ್ಕಪಕ್ಕದಲ್ಲಿ ಆದಾಗ ನೋಡಿರಬಹುದು, ಬಟ್ ಇಲ್ಲಿ ಬ್ರಹ್ಮಾವರದ ಜನತೆಗೆ ಇದು ಎಲ್ಲ ಕಾರ್ಯಕ್ರಮಗಳು ಹೊಸ ಕಾರ್ಯಕ್ರಮಗಳಾಗಿರ್ತವೆ. ಏನು ಬೊಂಬೆ ವಿನೋದಾವಳಿ ಇರ್ಬೋದು, ಅಥವಾ ಯಕ್ಷಗಾನದ ಕಲಾ ಪ್ರಕಾರಗಳಿರ್ಬೋದು, ಅಥವಾ Manipuri stick dance, Mallakhamb, creative dance, ಎಲ್ಲ ಪ್ರತಿ ಕಾರ್ಯಕ್ರಮಗಳು ಹೊಸದಾಗಿರ್ತದೆ. ಒಂದು 450ರಿಂದ 470 ವಿದ್ಯಾರ್ಥಿಗಳು, ಅಂದರೆ ವಿದ್ಯಾರ್ಥಿ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಖಂಡಿತ ಏನು ಈ ಭಾಗದಲ್ಲಿ ಒಂದು ಒಳ್ಳೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಮೂಡಿ ಬರಲಿಕ್ಕಿದೆ ಈ ಕಾರ್ಯಕ್ರಮ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ ಈ ಕಾರ್ಯಕ್ರಮಕ್ಕೆ ಬ್ರಹ್ಮಾವರದ ಸುತ್ತಮುತ್ತಲಿನ ಪರಿಸರದವರು ಬರಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಸೊ ಹಾಗಾಗಿ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ತೀನಿ.
ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ನೀವು ನೋಡಿದ ಹಾಗೆ ಅದರಲ್ಲಿ ತುಂಬ ಈ ಸರ್ತಿ ಜಿಮ್ನಾಸ್ಟಿಕ್ ಸ್ಕಿಲ್ಲನ್ನು ಹೊಸದು ಆ್ಯಡ್ ಮಾಡಿದ್ದೇವೆ. ನೀವು ಕಳೆದ ಸತಿ, ಅಂದರೆ ನೀವು ಕಳೆದ ಬಾರಿ ಬ್ರಹ್ಮಾವರದಲ್ಲಿ ಆದಾಗ ನೋಡಿದ ಮಣಿಪುರಿ ಸ್ಟಿಕ್ ಡ್ಯಾನ್ಸಿಗೆ ಈ ಬಾರಿ ನೋಡುವ ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ತುಂಬ, ಅಂದರೆ ತುಂಬ ಸ್ಟಂಟ್ಗಳನ್ನು ಅದರಲ್ಲಿ ಆ್ಯಡ್ ಮಾಡಿದ್ದಾರೆ. ಮತ್ತು ಸಿಂಹ ಕುಣಿತದಲ್ಲಿ ಸಿಂಹಗಳ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಸ್ವಲ್ಪ ಕೊರಿಯೋಗ್ರಫಿಯನ್ನು ಚೇಂಜ್ ಮಾಡಿದ್ದಾರೆ.